ತಂದಿರುವ ತಾಂಬೂಲವನ್ನು ನೋಡಿ ಫಲ ಹೇಳುವಂಥದ್ದು. ನಾಗವಲ್ಲಿ ಶಾಸ್ತ್ರದ ಪ್ರಕಾರ ಫಲ ಹೇಳುವಂಥದ್ದು. ತಂದಿರುವ ಹೂವನ್ನು ನೋಡಿ ಫಲ ಹೇಳುವಂಥದ್ದು. ಗೃಹದೋಷಕ್ಕೆ ಗೃಹ ದಿಗ್ಬಂಧನ ಮಾಡುವ ಕ್ರಿಯೆ. ಪಂಚಾಂಗವನ್ನು ನೋಡಿ ಫಲ ಹೇಳುವಂಥದ್ದು. ರಮಲಶಾಸ್ತ್ರದ ಪ್ರಕಾರ ಸೊನ್ನೆಯನ್ನ ಸುತ್ತಿ ಫಲ ಹೇಳುವಂಥದ್ದು. ಇದರ ಜೊತೆಗೆ ಧಾನ್ಯ ಪ್ರಶ್ನೆ, ನೆರಳಿನ ಪ್ರಶ್ನೆ, ಮನೋಗತ ಪ್ರಶ್ನೆ ಮತ್ತು ಕಾತ್ಯಾಯನ ಪದ್ಧತಿ ಪ್ರಶ್ನೆ, ಹೀಗೆ ಅನೇಕ ವಿಧವಾಗಿರುವಂತಹ ನಿಗೂಢ ವಿಷಯಗಳನ್ನ, ನಿಗೂಢ ಪ್ರಶ್ನೆಶಾಸ್ತ್ರ ತರಗತಿಯನ್ನ ಇದೇ ತಿಂಗಳ 25ನೇ ತಾರೀಕು ಬೆಳಗ್ಗೆ 9ರಿಂದ ಸಂಜೆ 5:30ವರೆಗೆ ಮೈಸೂರಿನ ರುಚಿ ಹೋಟೆಲ್ ಅಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ. ಆಸಕ್ತರು ಬೇಗ ಅಡ್ಮಿಷನ್ ಆಗಿ.
ಹೇಳೋದಕ್ಕೆ ವರ್ಡ್ಸು ಇಲ್ಲ, ಅಷ್ಟು ಒಂದು ನಾಲೆಡ್ಜ್ನ ಪಡ್ಕೊತಾ ಇದೀವಿ.
ಇಷ್ಟೊಂದು ವಿಚಾರಗಳು ತಿಳ್ಕೊಳ್ಬೇಕಾಗಿತ್ತು, ನಾನು ತಿಳ್ಕೊಂಡು ತುಂಬಾ ಸಂತೋಷ ಆಯ್ತು ಅಂತ.
ಈ ವಿದ್ಯೆಯನ್ನು ಮುಂದೂ ಕಲ್ಸಂಗಿಲ್ಲ, ಹಿಂದೂ ಕಲ್ಸಂಗಿಲ್ಲ.